ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮಸ್ಕಾರ ಸ್ನೇಹಿತರೆ, ಗುರು ರಾಘವೇಂದ್ರ ಪ್ರಭುಗಳ ಬಗ್ಗೆ ಒಂದಷ್ಟು ಮಾಹಿತಿನ ತಿಳ್ಕೊಳ್ಳೋ ಒಂದು ಪ್ರಯತ್ನ ಮಾಡೋಣ. ಇವಾಗ ಮೊದಲಿಗೆ ತಿಳಿಸ್ಬೇಕು ಅಂದ್ರೆ, ಗುರು ರಾಯರು ಜನಿಸಿದ್ದು ಸಾವಿರದ ಐನೂರ ತೊಂಬತ್ತೈದರಲ್ಲಿ. ಕೆಲವೊಂದು ಮಾಹಿತಿಗಳ ಪ್ರಕಾರ ಸಾವಿರದ ಆರ್ನೂರ ಒಂದು ಅಂತ ಕೂಡ ಹೇಳ್ತಾರೆ. ಹೆಚ್ಚಿನದಾಗಿ ಸಾವಿರದ ಐನೂರ ತೊಂಬತ್ತೈದನೇ ತಿಳಿಸ್ತಾರೆ. ಸಾವಿರದ ಐನೂರ ತೊಂಬತ್ತೈದರಲ್ಲಿ ಜನ್ಮವಾದ್ರೆ ಇವರ ತಂದೆ ತಾಯಿ ಬಗ್ಗೆ ತಿಳಿಯೋದಾದ್ರೆ, ಇವರಿಬ್ರು ಕೂಡ ವೆಂಕಟರಮಣನ ಭಕ್ತರಾಗಿರ್ತಾರೆ, ತಿರುಪತಿ ತಿಮ್ಮಪ್ಪನ ಭಕ್ತರಾಗಿರ್ತಾರೆ. ವೆಂಕಟರಮಣ ಸ್ವಾಮಿಯಲ್ಲಿ ಬೇಡಿ ಪಡೆದ ಶಿಶುವೆ ಮಗುವೆ ರಾಘವೇಂದ್ರ ಶ್ರೀಗಳು. ಹಾಗಾಗಿ ರಾಘವೇಂದ್ರ ಪ್ರಭುಗಳಿಗೆ ಅವರು ವೆಂಕಟನಾಥ ಭಟ್ ಅಂತ ಹೆಸರು ಇಡ್ತಾರೆ. ಅವರ ತಂದೆ ತಾಯಿ ಹೆಸರು ತಿಮ್ಮಣ್ಣ ಭಟ್ಟ, ಅವ್ರನ್ನ ತಿಮ್ಮಣ್ಣಾಚಾರ್ಯ ಅಂತ ಕೂಡ ಕರೀತಿರ್ತಾರೆ. ತಾಯಿ ಹೆಸರು ಗೋಪಿಕಾಂಬ ಅಂತ. ಗುರು ರಾಯರು ಹುಟ್ಟಿದ್ದು ತಮಿಳುನಾಡಿನ ಭುವನಗಿರಿ ಅಂತಕ್ಕಂಥ ಒಂದು ಜಾಗದಲ್ಲಿ. ರಾಘವೇಂದ್ರ ತೀರ್ಥರು ವೈಷ್ಣವ ವಿದ್ವಾಂಸರಾಗಿರ್ತಾರೆ, ಪಂಡಿತರಾಗಿರ್ತಾರೆ, ಗಾಯಕರಾಗಿರ್ತಾರೆ, ವೀಣಾವಾದಕರಾಗಿರ್ತಾರೆ. ಹಾಗೇನೆ ಬಹಳ ಚೆನ್ನಾಗಿ ಮಾತುಗಾರರಾಗಿರ್ತಾರೆ. ವಾಕ್ ಚಾತುರ್ಯ ಬಹಳ ಇರುತ್ತೆ. ಇವ್ರಿಗಿನ್ನ ಹಿರಿಯರನ್ನ, ಪಂಡಿತರು, ಪಾಮರರನ್ನ ಮಾತಿನಲ್ಲೇ ಸೋಲಿಸ್ತಿರ್ತಾರೆ. ಅಂತ ನೈಪುಣ್ಯ ಇವರಲ್ಲಿರುತ್ತೆ. ಇವರು ಮೂಲತಃ ಬ್ರಾಹ್ಮಣ ಕುಟುಂಬದವರಾಗಿದ್ರಿಂದ ಇವರಲ್ಲಿ ಆ ಪಾಂಡಿತ್ಯ ಹೆಚ್ಚಿನದಾಗಿ ಬಂದಿದ್ರಿಂದ ಇವರು ದೇವತಾ ಶಾಸ್ತ್ರಜ್ಞರಾಗಿ ಹಾಗೆ ಸಂತರಾಗಿ ಜಗತ್ತಿಗೆ ಪರಿಚಯ ಮಾಡ್ಕೊಳ್ತಾ ಹೋಗ್ತಾರೆ. ಗುರುರಾಯರ ಮೂಲ ಗುರುಗಳಾದ ಸುಧೀಂದ್ರ ತೀರ್ಥರು ಇವರಿಗೆ ಬಹಳ ಅಚ್ಚುಮೆಚ್ಚಿನ ಶಿಷ್ಯರಾಗಿ ಇವ್ರನ್ನ ಸ್ವೀಕರಿಸಿರ್ತಾರೆ. ಅಷ್ಟೇ ಅಚ್ಚುಕಟ್ಟಾಗಿ ಗುರುಗಳ ಸೇವೆಯಲ್ಲಿ ರಾಯರು ತೊಡ್ಕೊಂಡಿರ್ತಾರೆ. ರಾಯರಿಗೆ ಮದ್ವೆ ಕೂಡ ಆಗಿರುತ್ತೆ. ಸರಸ್ವತಿ ಬಾಯಿ ಅಂತ ಅವರ ಸಂಗಾತಿಯಾಗಿರ್ತಾರೆ. ಒಂದು ಮಗು ಇರುತ್ತೆ, ಅವರ ಹೆಸರು ಲಕ್ಷ್ಮೀನಾರಾಯಣಾಚಾರ್ಯ ಅಂತ. ಈ ಎಲ್ಲಾ ಕೌಟುಂಬಿಕ ಜೀವನದ ನಂತರದ ಅವರು ಸನ್ಯಾಸತ್ವಕ್ಕೆ ಮುಂದಾಗ್ತಾರೆ. ಬಹುಶಃ ಅವರು ಸಾವಿರದ ಆರ್ನೂರ ಹದಿನಾಲ್ಕರ ಸಮಯದಲ್ಲಿ ಸನ್ಯಾಸತ್ವಕ್ಕೆ ಮುಂದಾಗ್ತಾರೆ. ಇದು ಅವರ ಮಡದಿ ಮಕ್ಕಳಿಗೆ ಇಷ್ಟ ಆಗಿರಲ್ಲ. ಆದಾಗ್ಯೂ ಕೂಡ ಸುಧೀಂದ್ರ ತೀರ್ಥರ ಅಪ್ಪಣೆಯ ಮೇರೆಗೆ ತಂಜಾವೂರಿನಲ್ಲಿ ಸನ್ಯಾಸ ದೀಕ್ಷೆಯನ್ನ ಪಡಿತಾರೆ. ಈ ವಿಷಯ ತಿಳಿದಂತ ಸರಸ್ವತಿ ಬಾಯಿಯವರು ಆರ್ಥಿಕವಾಗಿ ಮುಗ್ಗಟ್ಟನ್ನ ಅನುಭವಿಸ್ತಾರೆ. ಇಲ್ಲಿ ನಾವೆಲ್ಲರೂ ಗಮನಿಸಬೇಕಾಗಿರೋದು, ನಿಮ್ಮ ಸಂಕಷ್ಟಗಳು ನೂರಾರು ಹೊತ್ತು ರಾಯರ ಹತ್ರ ಹೋಗ್ತೀರಿ, ಆದ್ರೆ ರಾಯರ ಕಷ್ಟ ಎಂತ ಆಗಿತ್ತು, ರಾಯರು ಎಷ್ಟೆಲ್ಲ ಕಷ್ಟನ ಅನುಭವಿಸಿದ್ರು, ಅವರ ಕೌಟುಂಬಿಕ ಜೀವನದಲ್ಲಿ ಏನಾಯ್ತು, ಅವರ ಹೆಂಡತಿ ಅಥವಾ ಅರ್ಧಾಂಗಿ ಆರ್ಥಿಕವಾಗಿ ಮುಗ್ಗಟ್ಟನ್ನ ಸಹಿಸಕ್ಕಾಗಿಲ್ಲ. ಹಾಗಾಗಿ ಇವರ ಸನ್ಯಾಸತ್ವ ದೀಕ್ಷೆ ಅವರ ಜೀವನಕ್ಕೆ ಮುಳುವಾಯ್ತು. ಹಾಗಾಗಿ ಅವರು ಬಾವಿಗೆ ಹಾರಿ ಪ್ರಾಣತ್ಯಾಗ ಮಾಡ್ತಾರೆ. ಎಂತ ನೋವಿನ ಕತೆ ಅಲ್ವಾ? ರಾಯರನ್ನ ನಾವೆಲ್ಲಾ ಕೇಳ್ತೀವಿ, ಬಟ್ ರಾಯರಾಗಿರೋ ನೋವುಗಳು ಸಹಿಸೋಕೆ ಆಗಲ್ಲ ಅಂತದೆಲ್ಲ ಆಗಿರುತ್ತೆ ನೋಡಿ. ಇದೇ ನನ್ಗನ್ಸೋದು, ನಗುವಿನ ಮುಖದ ಹಿಂದೆ ಅಥವಾ ಒಳ್ಳೆ ಮುಖದ ಹಿಂದೆ ನೋವು ಬಹಳ ಇರುತ್ತೆ ಅನ್ನೋದಕ್ಕೆ ರಾಯರ ಕತೆ ಕೂಡ ನಮ್ಗೆ ಪ್ರೇರಣೆ ಆಗುತ್ತೆ. ಹಾಗೇನೆ ರಾಯರ ಮುತ್ತಜ್ಜ ಕೃಷ್ಣ ಭಟ್ರು ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿಗಳಾದಂತ ಕೃಷ್ಣದೇವರಾಯರಿಗೆ ಬೋಧಕರಾಗಿರ್ತಾರೆ. ಅಂತ ದೊಡ್ಡ ಪಾಂಡಿತ್ಯ ಹೊಂದಿದ್ದ ಕೃಷ್ಣ ಭಟ್ರು ರಾಯರ ಮುತ್ತಜ್ಜ ಆಗಿರ್ತಾರೆ. ಹಾಗೆ ರಾಯರಿಗೆ ಗುರುರಾಜ ಮತ್ತೆ ವೆಂಕಟಾಂಬೆ ಅಂತಕ್ಕಂಥ ಇಬ್ರು ಒಡ ಹುಟ್ಟಿದವರು ಇರ್ತಾರೆ. ಇದು ಅವರ ಕೌಟುಂಬಿಕ ಕಥೆ. ಆದ್ರೆ ಇವರ ಮುಂದಿನ ಜೀವನ ಮಧುರೈನಲ್ಲಿ ಕಳೆಯಕ್ಕೆ ಶುರು ಮಾಡ್ತಾರೆ. ವೆಂಕಟನಾಥರು ಅಥವಾ ರಾಘವೇಂದ್ರ ಸ್ವಾಮಿಯವರ ತಂದೆಯ ಮರಣದ ನಂತರ ಮಧುರೈನಲ್ಲಿ ಇವರ ಮಾವನಾದಂತ ಲಕ್ಷ್ಮೀ ನರಸಿಂಹಾಚಾರ್ಯರು ಇವರ ಎಲ್ಲ ಶಿಕ್ಷಣದ ಜವಾಬ್ದಾರಿ ವಹಿಸಿಕೊಂಡು ಅವರಿಗೆ ಕಂಪ್ಲೀಟ್ ಆಗಿ ಶಿಕ್ಷಣವನ್ನು ಕೊಡ್ತಾರೆ, ಪಾಂಡಿತ್ಯವನ್ನು ಪಡೀತಾರೆ. ಅದಾದ ನಂತರ ಸಾವಿರದ ಆರ್ನೂರ ಇಪ್ಪತ್ನಾಲ್ಕರಲ್ಲಿ ರಾಯರು ಕುಂಭಕೋಣಂನ ಮಠದ ಮಠಾಧೀಶರಾಗಿ ಅಧಿಕಾರನ ವಹಿಸ್ಕೊಳ್ತಾರೆ. ಈಗ ಇದನ್ನ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಅಂತ ಕೂಡ ಈ ಒಂದು ಜಾಗವನ್ನ ಇವತ್ತು ಕರೀತಾ ಇದ್ದಾರೆ. ಗುರು ರಾಯರು ಕುಂಭಕೋಣಂನಲ್ಲಿ ಸ್ವಲ್ಪ ಸಮಯ ಕಳೆದು ಅಲ್ಲಿಂದ ನೇರವಾಗಿ ರಾಮೇಶ್ವರಂ, ರಾಮನಾಡು, ಶ್ರೀರಂಗಂ ಮತ್ತೆ ಮಥುರಾಗೆ ತೀರ್ಥಯಾತ್ರೆ ಹೋಗ್ತಾರೆ. ಅಲ್ಲಿಂದ ಪಶ್ಚಿಮಕ್ಕೆ ಹೊರಟು ಉಡುಪಿ ಮತ್ತೆ ಸುಬ್ರಹ್ಮಣ್ಯಕ್ಕೆ ಬರ್ತಾರೆ. ಅಲ್ಲಿಂದ ನಂತರದಲ್ಲಿ ಪಂಢರಪುರ, ಕೊಲ್ಲಾಪುರ, ಬಿಜಾಪುರಕ್ಕೆ ತೆರಳ್ತಾರೆ. ಕೊಲ್ಲಾಪುರದಲ್ಲಿ ಕೂಡ ಅವರು ದೀರ್ಘಕಾಲ ಅಲ್ಲಿ ಉಳಿದಿರ್ತಾರೆ, ತಂಗಿರ್ತಾರೆ. ನಂತರದಲ್ಲಿ ಕುಂಭಕೋಣಂಗೆ ನೇರವಾಗಿ ಅಲ್ಲಿಗೆ ತೆರಳ್ತಾರೆ. ಸಾವಿರದ ಆರ್ನೂರ ಅರವತ್ತ್ ಮೂರರ ಹೊತ್ತಿಗೆ ಮೈಸೂರಿಗೂ ಕೂಡ ಅವರು ತೆರಳಿ ಬಂದಿರ್ತಾರೆ. ಅಲ್ಲಿ ದೊಡ್ಡ ದೇವರಾಯ ಒಡೆಯರ್ ಅವರಿಂದ ಅನುದಾನ ಕೂಡ ಪಡೆದಿರ್ತಾರೆ. ಅಂತಿಮವಾಗಿ ಮಂತ್ರಾಲಯದಲ್ಲೇ ಅವರು ನೆಲೆಸಲು ನಿರ್ಧರಿಸ್ತಾರೆ. ರಾಘವೇಂದ್ರ ತೀರ್ಥರು ಸಾವಿರದ ಆರ್ನೂರ ಎಪ್ಪತ್ತೊಂಬತ್ತರಲ್ಲಿ ಆಂಧ್ರ ಪ್ರದೇಶದ ಅದೋನಿ ತಾಲೂಕಿನ ತುಂಗಭದ್ರಾ ನದಿಯ ದಡದ ಮಂತ್ರಾಲಯದಲ್ಲಿ ನಿಧನರಾಗ್ತಾರೆ. ಅಲ್ಲಿಗೆ ರಾಯರ ಆಯಸ್ಸು ಎಪ್ಪತ್ತಾರು ವರ್ಷ ಕಾಲ ಕಳೆದಿರ್ತಾರೆ. ಅಂದಿಗೆ ರಾಯರು ಎಪ್ಪತ್ತಾರು ವರ್ಷಗಳ ಕಾಲ ಮನುಕುಲಕ್ಕೆ ಅಥವಾ ಈ ಜಗತ್ತಿಗೆ ಸೇವೆಯನ್ನು ಕೊಟ್ಟಂತ ಸಮಯ ಆಗಿರುತ್ತೆ. ನಂತರದಲ್ಲಿ ರಾಯರ ಪವಾಡಗಳು ನೂರಾರು, ಅದರಲ್ಲಿ ಇದು ಒಂದಂತ ಹೇಳಿದ್ರೆ ಹದಿನೇಳನೇ ಶತಮಾನದಲ್ಲಿ ಮಧ್ಯಾಹ್ನ ಒಂದೂವರೆ ಸಮಯದಲ್ಲಿ ಅವರು ಬೃಂದಾವನಸ್ಥರಾಗ್ತಾರೆ. ಅದಾದ ನಂತರ ಅಲ್ಲಿಂದ ಕೂಡ ಅವರು ದರ್ಶನವನ್ನು ನೀಡ್ತಾರೆ. ಬ್ರಿಟಿಷ್ ಸರ್ಕಾರದ ನಾಗರಿಕ ಸೇವಕರಾಗಿದ್ದ ಸರ್ ಥಾಮಸ್ ಮುನ್ರೋ ಅವರಿಗೆ ದರ್ಶನ ಕೊಟ್ಟು ಮಾತನಾಡ್ತಾರೆ. ಮತ್ತೆ ಮರುಸ್ಥಾಪನೆ ಬಗ್ಗೆ ಕೂಡ ಚರ್ಚೆ ಮಾಡ್ತಾರಂತೆ. ಇದೆಲ್ಲಾನು ಕೂಡ ಆಗಿನ ಮದ್ರಾಸ್ ಪ್ರೆಸಿಡೆನ್ಸಿಯ ಗೆಜೆಟ್ ನಲ್ಲಿ ದಾಖಲಿಸಿದ್ದಾರೆ. ಇದು ಯಾವುದೋ ಕಥೆ ಅಲ್ಲ, ಇದು ದಾಖಲಾಗಿರ್ತಕ್ಕಂಥ ಮಾಹಿತಿ. ಇನ್ನು ಹೆಚ್ಚಿನ ಮಾಹಿತಿ ಅಂತ ಹೇಳಿದ್ರೆ ರಾಯರ ಜನನ ಸಾವಿರದ ಐನೂರ ತೊಂಬತ್ತೈದು ಆದ್ರೆ ಅವರು ಸನ್ಯಾಸ ದೀಕ್ಷೆ ತಗೊಂಡಿದ್ದು ಸಾವಿರದ ಆರ್ನೂರ ಹದಿನಾಲ್ಕು ಅಂತ ಕೆಲವರು ತಿಳಿಸ್ತಾರೆ. ಹಾಗೆ ಪೀಠಾಧ್ಯಕ್ಷರಾಗಿದ್ದು ಸಾವಿರದ ಆರ್ನೂರ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತಾರು ಸಮಯ. ಜೀವಂತ ಸಮಾಧಿಯಾದದ್ದು ಸಾವಿರದ ಆರ್ನೂರ ಎಪ್ಪತ್ತೊಂದರಲ್ಲಿ, ಹಂಗಂದ್ರೆ ಎಪ್ಪತ್ತಾರು ವರ್ಷಗಳ ಕಾಲ. ಜೀವಂತ ಸಮಾಧಿಯಲ್ಲಿ ಸುಮಾರು ಎಪ್ಪತ್ತಾರು ವರ್ಷಗಳ ಆಯಸ್ಸನ್ನು ಪಡೆದಿರ್ತಾರೆ. ಹಾಗೇನೆ ರಾಯರು ಇರುವ ಕಾಲ ಏಳ್ನೂರು ಅಥವಾ ಎಂಟ್ನೂರು ವರ್ಷ ಅಂತ ಹೇಳ್ತಾರೆ. ಹೆಚ್ಚಿನದಾಗಿ ಏಳ್ನೂರು ವರ್ಷಗಳು ಅಂತ ತಿಳಿಸ್ತಾರೆ ಬಹಳ ಕಡೆ. ಹಾಗೇನೆ ಇಲ್ಲಿನ ತನಕ ತುಂಬಿರೋ ವರ್ಷಗಳು ಸುಮಾರು ಮುನ್ನೂರ ಐವತ್ಮೂರು ವರ್ಷಗಳು ಈಗಾಗ್ಲೇ ಆಗೋಗಿದೆ. ಉಳಿದಂತ ಮುನ್ನೂರ ನಲವತ್ತೇಳು ವರ್ಷಗಳ ಕಾಲ ರಾಯರು ಇದ್ದೇ ಇರ್ತಾರೆ. ಎಲ್ರಿಗೂ ದರ್ಶನ ಕೊಟ್ಟೇ ಕೊಡ್ತಾರೆ, ಎಲ್ರಿಗೂ ಒಳಿತನ್ನು ಮಾಡೇ ಮಾಡ್ತಾರೆ. ಈ ಎಲ್ಲಾ ವಿಚಾರ ತಿಳಿದಾಗ ನಮಗೆ ಕೊನೆಯಲ್ಲಿ ವೈಯಕ್ತಿಕವಾಗಿ ಅನ್ಸಿದ್ದು, ಬಹುಶಃ ಉಳಿದ ಮುನ್ನೂರ ನಲವತ್ತೇಳು ವರ್ಷಗಳ ನಂತರ ಭೂಮಿ ಮೇಲೆ ಏನು ಇರಲ್ಲ ಅಂತ ಅನ್ಸುತ್ತೆ. ಈ ಕಲಿಯುಗದ ಕೊನೆಗಾಲ ಅದೇ ಅಂತ ಕಾಣುತ್ತೆ. ಹಾಗಾಗಿನೇ ರಾಯರು ಏಳ್ನೂರು ವರ್ಷಗಳ ಕಾಲ ಇರ್ತಾರೆ ಅಂತಕ್ಕಂಥದ್ದು ಬಹುಶಃ ನನ್ಗೆ ವೈಯಕ್ತಿಕವಾಗಿ ಅನ್ಸಿರೋ ವಿಷಯ. ಏನೇ ಇರ್ಲಿ, ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ರಾಯರು ಖಂಡಿತ ಇದ್ದಾರೆ. ನೀವ್ ಎಲ್ಲೇ ಹೋಗಿ ಎಂತದೇ ಕಷ್ಟ ಬರ್ಲಿ, ಆ ಕಷ್ಟಗಳಿಗೆ ಒಂದೇ ಹೇಳಿ, ನಮ್ ಜೊತೆ ರಾಯರಿದ್ದಾರೆ ಅಂತ. ಬಹುಶಃ ನಿಮ್ಮೆಲ್ಲ ಕಷ್ಟಗಳು ಖಂಡಿತವಾಗ್ಲೂ ಈಡೇರುತ್ತೆ, ಮಂಜಿನ ರೀತಿ ಕರ್ಗೋಗುತ್ತೆ. ರಾಯರು ಇದ್ದಾರೆ, ಇರ್ತಾರೆ, ಇದ್ದೇ ಇರ್ತಾರೆ. ಸರ್ವೇ ಜನ ಸುಖಿನ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಡೈಲಿ ಎಷ್ಟು ಮಾಡ್ತೀವಿ ವ್ಯಾಪಾರ? ಫಸ್ಟು ಇಷ್ಟು ದಿವಸ ಮಾಡಿಲ್ವಾ ವ್ಯಾಪಾರ? ಜೋರಾ? ಬೇಡ ಬೇಡ. ಬಂಗಾರ ತಾನೆ?
ವೋಟಿಂಗ್ ಅದು.
ಹಾ ಹಾ, ಕೋಟಿಂಗ್.
ಇಲ್ಲಿ ಬಂದಾಗ ಈ ರೀತಿ ನೋಡುವಾಗ ನಮ್ಮ ಜಿಲ್ಲೆಯವರು ಅಥವಾ ತುರುವೇಕೆರೆ ತಾಲೂಕಿನವರು ಅನ್ನೋ ಖುಷಿ ಆಗುತ್ತೆ.
ನೋಡಿ ಸರ್, ನಮ್ಮ ಮಗಳು ಆಟಾಡ್ತಾಳಂತೆ ಆಚೆ.
ಮೋಟ್ರ್ ಆನ್ ಮಾಡ್ಕೊಂಡು ನೀನು ಸ್ನಾನ ಮಾಡೋದಾ? ಕನ್ನಡ ಬರುತ್ತಾ? ಕನ್ನಡ ಬರುತ್ತಾ? ಕನ್ನಡ ಬರುತ್ತೇನೋ? ಕನ್ನಡ ವಸ್ತುಂದ? ಇವ್ ಕನ್ನಡನೂ ಮಾತಾಡ್ತಿಲ್ಲ.